ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ನಮ್ಮನೆ ಯುವರಾಣಿ ಅನ್ನುವಂಥ ಒಂದು ಸೀರಿಯಲ್ ಮೂಲಕ ಇಂಡಸ್ಟ್ರಿಗೆ ಬಂದು bigg boss ಸೀಸನ್ 10ರ ಕಂಟೆಸ್ಟ್ ಆಗಿದ್ದು, ಆಮೇಲೆ ಈಗ ಕಳೆದ ವಾರ ಹೊರಗೆ ಬಂದಿರುವಂಥ ಸ್ನೇಹಿತರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಅವರು bigg boss ಜರ್ನಿಯನ್ನು ಮಾತಾಡ್ತಾ ಹೋಗೋಣ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you Sharath.
ಇದೊಂದು ಆಲ್ಮಾ ಮೀಡಿಯಾ ಸ್ಕೂಲ್ ಪ್ರಸ್ತುತಿಪಡಿಸುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ. ಆಲ್ಮಾ ಮೀಡಿಯಾ ಸ್ಕೂಲ್ನ ವಿದ್ಯಾರ್ಥಿಗಳು ಹಾಗೆ ನನ್ನ ಎಲ್ಲ ಸ್ನೇಹಿತರು ನನ್ನ ಜೊತೆ ಇದ್ದಾರೆ. ಅವರು ಕೂಡ ಅವರಿಗೆ ಪ್ರಶ್ನೆಯನ್ನು ಕೇಳಲಿಕ್ಕಿದ್ದಾರೆ. ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ. ನಮಸ್ತೆ
ನಮಸ್ತೆ, welcome and thank you ನನ್ನ ಈ ಇಂಟರ್ವ್ಯೂಗೆ ನೀವೆಲ್ಲ ಬಂದಿದ್ದಕ್ಕೆ. Means a lot.
Sir, ಹೇಗೆ ಅನಿಸ್ತಾ ಇದೆ ಬಿಗ್ ಬಾಸಿಂದ ಹೊರಗೆ ಬಂದು?
ಫ್ರೀ ಬರ್ಡ್ ಥರ ಅನಿಸ್ತಾ ಇದೆ ಬ್ರೋ, ಭಯಂಕರ. ಅಂದರೆ ನಿಮ್ಮನ್ನು ಒಂದು ಮನೇಲಿ ಹಾಕಿ, ಸೊ ನನ್ನ ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡಿಲ್ಲ. ನನ್ನ ಎಕ್ಸಾಮ್ಗೂ ಅರ್ಧ ಗಂಟೆ ಲೇಟಾಗಿ ಹೋಗ್ತಾ ಇದ್ದೆ, ಹೇಳ್ಕೊಂಬೇರೆ ಬಂದಿದ್ದೀನಿ ಆಯಿತಾ.
ಅದನ್ನು ಎಲ್ಲ ಕಡೆ ಹೇಳ್ಕೊಂಡು ಬೇರೆ ಬಂದಿದ್ದೀರಿ ನೀವು.
ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡದೇ ಇರೋರ್ನ ನೀವು ಒಂದು ಮನೇಲಿ ಹಾಕಿ ನೀವು ರೂಲ್ಸ್ ಫಾಲೋ ಮಾಡಲೇಬೇಕು, ಇಲ್ಲಾಂದರೆ ಪನಿಷ್ಮೆಂಟು, ಇಲ್ಲಾಂದರೆ ಊಟ ಬರಲ್ಲ, ಇಲ್ಲಾಂದರೆ ಒಂದಷ್ಟು ಇದಾಗುತ್ತೆ ಅಂತ ಮಾಡಿದಾಗ, ಒಂದು ಕನ್ಫೈನ್ ಮಾಡಿದಾಗ, ಆಮೇಲೆ ನೀವು ಯಾವುದೋ ಒಂದಷ್ಟು ಇದಕ್ಕೆ ಕನ್ಫರ್ಮ್ ಆಗಬೇಕು ಅಂದಾಗ ಕಷ್ಟ ಆಗುತ್ತೆ. ಆ್ಯಂಡ್ ಹೊರಗಡೆ ಬಂದಾಗ you feel like a free bird
ನಿಜವಾದ ಫ್ರೀಡಮ್ ಇಂದ ಫೀಲ್ ಬರುತ್ತೆ ಅನ್ಸುತ್ತೆ.
ಸೀರಿಯಸ್ಲಿ. ಅಂದರೆ ನನಗೆ ಆ ವಾರ, ಅಂದರೆ ಯಾವ ವಾರ ನಾನು ಹೊರಗೆ ಬಂದನೋ, ಎಲ್ಲೋ ಒಳಗಡೆ ಅನಿಸ್ತಾ ಇತ್ತು ಇನ್ಸ್ಟಿಂಕ್ಟು, ಈ ವಾರ ನಾನು ಹೊರಗಡೆ ಹೋಗಿ ಫ್ರೀ ಏರ್ನ ಬ್ರೀತ್ ಮಾಡ್ತೀನಿ ಅಂತ. And I am glad I'm out.
Big ಬಾಸಲ್ಲಿ ಹೊರಗಡೆ ಬಂದಾಗ ಸುದೀಪ್ ಸರ್ ಜೊತೆ ನಿಂತ್ಕೊಂಡು ನೀವು ಮಾತಾಡ್ತಿದ್ದಿದ್ದು ಒಂದಿಷ್ಟು ಸಾಲುಗಳನ್ನು ನಾನು ಕೇಳಿಸ್ಕೊಂಡೆ.
ಹಾಂ ಹೇಳಿ.
ಅಂದರೆ ಒಳಗಡೆ ಇದ್ದಿದ್ದ ಸ್ನೇಹಿತನ ಏನು ನಾವು ನೋಡ್ತಾ ಇದ್ವಿ, ಅದರಿಂದ ಹೊರಗೆ ಬಂದಾಗ ವೇದಿಕೆ ಮೇಲೆ ಬಂದಾಗ ಒಂದು ಕಂಪ್ಲೀಟ್ ಒಂದು ವಿಶೇಷವಾದ ವ್ಯಕ್ತಿತ್ವ ನೋಡಿದ್ವಿ. ಅವಾಗ ಒಂದು ನೀವು ಪದವನ್ನು ಉಪಯೋಗಿಸ್ತೀರಾ, ಅಂದರೆ bigg boss ಅಂತ ಹೇಳಿದ್ರೆ ನನಗೆ ಹೊರಗಡೆ ಒಂದು ಐಡೆಂಟಿಟಿ ಇರುತ್ತೆ, ಆಮೇಲೆ bigg boss ಮನೆಗೆ ಹೋದ್ಮೇಲೆ ಒಂದು ಐಡೆಂಟಿಟಿ ಬರುತ್ತೆ, ಅಲ್ಲಿ ಹೋಗಿನೂ ನಾನು ಐಡೆಂಟಿಟಿ ಉಳಿಸ್ಕೋತೀನಲ್ಲ, ಅದು ನಿಜವಾದ bigg boss ಅಂತ ಹೇಳ್ತೀರಾ ನೀವು.
ಹೌದು.
ನಿಜವಾಗ್ಲೂ ನೀವು ಐಡೆಂಟಿಟಿ ಉಳಿಸ್ಕೊಂಡು ಹೆಂಗೆ, ಅದು ಹೇಗೆ ಅನಿಸ್ತು? ಐಡೆಂಟಿಟಿ ಉಳಿಸ್ಕೊಂಡ್ರೆ ಅಥವಾ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಆಯ್ತು ಐಡೆಂಟಿಟಿಗೆ ಹೇಗೆ?
ಇಲ್ಲ, ಅಂದರೆ ನನ್ನಲ್ಲಿ ಒಂದಷ್ಟು ಗುಣಗಳಿತ್ತು, ಅಂದರೆ ಕೆಟ್ಟ ಗುಣಗಳು. ಅಂದರೆ ನನಗೆ ಕೋಪ ಬಂದರೆ ಭಯಂಕರ ಕೋಪ ಬರುತ್ತೆ, ಅಂದರೆ ರೇಜ್ ಅಂತಾರಲ್ಲ, ಆ ಥರ ರೇಜ್ ಬರುತ್ತೆ. ಅದನ್ನು ನನ್ನ ಲೈಫಲ್ಲಿ ಯಾವುದೋ ಒಂದು ಇನ್ಸಿಡೆಂಟ್ ಆದಮೇಲೆ ಕಡಿಮೆ ಮಾಡ್ಕೊಂಡಿದ್ದೆ, ಅದನ್ನು ಹಂಚ್ಕೊಂಡಿದ್ದೀನಿ ಕೂಡ ಬಿಗ್ ಬಾಸಲ್ಲಿ.
ಓಕೆ
ಅಂದರೆ ನಮ್ಮ ತಾತನ ಜೊತೆ ಯಾವುದೋ ಒಂದು ಇನ್ಸಿಡೆಂಟ್ ಆದಮೇಲೆ ನಾನು ಅದನ್ನು ಕಮ್ಮಿ ಮಾಡ್ಕೊಂಡಿದ್ದೀನಿ. ಆ ಪಾರ್ಟ್ ಆಫ್ ಸ್ನೇಹಿತ ನಾನು ಇದು ಮಾಡಿಬಿಟ್ಟಿದ್ದೆ, ಟೋಟಲ್ ಇದು ಮಾಡಿದ್ದೆ. ಅಂದರೆ ನಾನು ಹೊರಗಡೆ ಜಗಳನೇ ಮಾಡ್ತಾ ಇರಲಿಲ್ಲ. ಆ ಒಂದಷ್ಟು ಪಾರ್ಟ್ಗಳು ಹೊರಗಡೆ ಬಂತು. ಅಂದರೆ ಈ ಸುದೀಪ್ ಸರ್ ಹೇಳ್ದಂಗೆ ಗುಡ್ ಬ್ಯಾಡ್ ಅಗ್ಲಿ what ever, ಆ ಒಂದಷ್ಟು ಇದರಲ್ಲಿ ಅದೆಲ್ಲ ಹೊರಗೆ ಬಂತು. ಆ್ಯಂಡ್ ನನ್ನಲ್ಲಿ ಅಷ್ಟು ಪೇಷನ್ಸ್ ಇಲ್ಲ.
ಓಕೆ
ಅಂದರೆ ನಾನು ಯಾರು ಕಂಡ್ರೆ ಆದರೂ ಆಗಲ್ಲ ಅಂದರೆ, ಈಗ ನೀವು ನನಗೇನೋ ಮಾಡಿದ್ರೆ, ಅಂದರೆ ನನ್ನ ಮುಂದೆ ಒಂದು ಮಾತಾಡಿ ಹಿಂದೆ ಒಂದು ಮಾತಾಡಿದ್ರೆ, ನಾನು ಅವ್ರ ಜೊತೆ ಲೈಫಲ್ಲಿ ಮಾತಾಡಲ್ಲ, ಬಿಟ್ಬಿಡ್ತೀನಿ, ಕಟ್ ಆಫ್ ಮಾಡ್ಬಿಡ್ತೀನಿ.
ಓಕೆ,
ಬಟ್ bigg boss ಮನೇಲಿ ಏನಾಗುತ್ತೆ ಅಂದರೆ, ಅವ್ರ ಜೊತೆನೇ ಇರ್ಬೇಕು ನಾವು, ಮತ್ತೆ ಮತ್ತೆ ಅವ್ರ ಜೊತೆನೇ ಊಟ ಮಾಡಬೇಕು, ಅವ್ರ ಜೊತೆನೇ ಟಾಸ್ಕ್ ಮಾಡಬೇಕು, ಅವ್ರ ಜೊತೆನೇ ಬಾತ್ರೂಮ್ ತೊಳಿಬೇಕು. ಸೊ ಹಂಗಾದಾಗ ನೀವು ಅವ್ರನ್ನ ಕನ್ಫ್ರಂಟ್ ಮಾಡಲೇಬೇಕು. You have to make peace with it. ಅಂದರೆ ಇದೇ ಗುರು ಜೀವನ ಅಂತ ನೀವು ಇದು ಮಾಡ್ಕೊಬೇಕು. ಅದೆಲ್ಲ ನಂಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ನಮ್ಮಮ್ಮ ಅದನ್ನೇ ಹೇಳಿದ್ದು, ನಾವು ಒಂದು 2 ವಾರ ಇರ್ತಾನೆ ಅಂತ ಅಂದ್ಕೊಂಡಿದ್ವಿ, ಅವ್ನು 64 ದಿನ ಇರೋದೇ ದೊಡ್ಡ ಅಚೀವ್ಮೆಂಟು ಅವ್ನು. ಆಮೇಲೆ ಸ್ವಲ್ಪ ನನಗೆ ಕಾಂಪ್ರಮೈಸ್ ಆಗೋ ನೇಚರ್ ಅಷ್ಟು ಇಲ್ಲ ಸ್ವಲ್ಪ. ಅಂದರೆ ನಂದೇ ನನಗೆ ಅಂದರೆ ಒಂದೊಂದ್ಸತಿ ನಾನು ಯಾಕೆ ನಾನು ರೂಲ್ಸ್ ಫಾಲೋ ಮಾಡಲ್ಲ, ನಾನು ಅದೇ ಹೇಳ್ತಾ ಇದ್ದೆ. ಅಂದರೆ ನನಗೊಂದು ಇದಿರುತ್ತೆ, ಅಂದರೆ ಇದು ಸರಿ ಇದು ತಪ್ಪು ಅಂತ. ನಾನು ಅದನ್ನು ಬೇರೆ ಯಾರೇ ಏನೇ ಹೇಳಿದ್ರು ನಾನು ಇದಾಗಲ್ಲ.
ಕಾಂಪ್ರಮೈಸ್ ನೇಚರ್ ಇಲ್ಲ ಅಂದರೆ ಕಾಂಪ್ರಮೈಸ್ ಆಗಿದ್ರೆ ಇನ್ನಷ್ಟು ದಿನ ಇರ್ಬೋದಿತ್ತಾ?
ಬೇಕಾಗಿಲ್ಲ ಬ್ರೋ. ಅಂದರೆ ಕೆಲವು ವಿಷಯಗಳಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ಅಂದರೆ ನನ್ನ ಫೇವ್ರೆಟ್ ಫಿಲಾಸಫರ್ ಇದ್ದಾರೆ ಐನ್ ರ್ಯಾಂಡ್ ಅಂತ, ಅವರು ಹೇಳ್ತಾರೆ integrity is the ability to stand by your ideas ಅಂತ. ಸೊ ನಾನು ಕೆಲವು ಇದರಲ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಕೆಲವು ಇದ್ರಲ್ಲಿ ಸ್ಟ್ಯಾಂಡ್ ತೊಗೊಂಡಿಲ್ಲ. ಅಂದರೆ ಈಗ ನನ್ನ ಕಡೆಯಿಂದನೂ ಒಂದಷ್ಟು ಮಿಸ್ಟೇಕ್ಸ್ ಆಗಿದೆ. ನಾನು ಇಂಡಸ್ಟ್ರಿ ಈಗೀಗ ಬಂದಿರೋದು, ಆಯಿತಾ. ನಾನು ಈಗ ಕಣ್ಣು ಓಪನ್ ಮಾಡ್ತಾ ಇದ್ದೀನಿ, ಆಯಿತಾ. ಈಗ ಕಣ್ಣು ಓಪನ್ ಮಾಡೋರ್ನ ಒಬ್ಬ ಒಂದು bigg boss ಅಂತ ದೊಡ್ಡ ವೇದಿಕೆಗೆ ಹಾಕಿ, ಅಲ್ಲಿ ಎಲ್ಲರೂ ನನಗಿಂತ ತುಂಬ ಎಕ್ಸ್ಪೀರಿಯನ್ಸ್ಡ್ ಇರೋರು, ಆಯಿತಾ. ಎಲ್ಲರೂ ಅವ್ರವ್ರ ಇಂಡಸ್ಟ್ರಿಲಿ ದಿಗ್ಗಜರು, ಸೇ ಗೌರಿ ಸರ್, ಇನ್ಯಾರೋ ಸಿರಿ ಮ್ಯಾಮಸ್ ಇಂಡಸ್ಟ್ರಿ ವೆಟ್ರನ್, ಅವರು 10 ವರ್ಷದಿಂದ ಇಂಡಸ್ಟ್ರಿನ ಆಳ್ತಾ ಇದ್ದಾರೆ, ಇನ್ನೂ ಜಾಸ್ತಿಯಿಂದ ಇರ್ಬೋದು. ನಾನೊಬ್ಬ ಈಗ 9 ತಿಂಗಳು ಟೆಲಿವಿಷನ್ ಮಾಡಿದ್ದೀನಿ ನಾನಷ್ಟೇ. ಸೊ ನನ್ನ ಕಣ್ಣು ಓಪನ್ ಆಗಿರೋದೇ bigg boss ಮನೇಲಿ.
ಅಂದರೆ ನನಗೆ ಅದೇ ನಿಮ್ಮದು ಲೈಫ್ ಜರ್ನಿನ ಹೇಳ್ತಾ ನನಗನ್ನಿಸ್ತು, ನೀವು ಹೊರಗಡೆ ಬಂದಮೇಲೆ ಸಂಗೀತ ಮತ್ತು ತನೀಶ್ ಅವರು ಒಂದು ಮಾತಾಡ್ತಾಯಿದ್ರು. ಅಂದರೆ ಸ್ಟಾರ್ಟಿಂಗಲ್ಲಿ ಸ್ನೇಹಿತರು ತುಂಬ ಚೆನ್ನಾಗಿದ್ದರು, he was very good human being, but ಒಂದು ಕಡೆ ಎಲ್ಲೋ ಡಿಪೆಂಡ್ ಆಗೋಕ್ಕೆ ಶುರು ಮಾಡಿದ್ರು, ಹಾಗಾಗಿ ಅವರಿಗೆ ಹೊರಗೋಗುವಂಥ ಪರಿಸ್ಥಿತಿ ಬಂತು ಅಂತೆಲ್ಲ ಮಾತಾಡ್ತಾಯಿದ್ರು. ಅದು ಡಿಪೆಂಡ್ ಆದ್ರಿ ಅಂತ ಅನ್ಸುತ್ತಾ?
ನೋಡಿ, ಹೊರಗಡೆ ನನ್ಗೆ ನಾರ್ಮಲಿ ತುಂಬ ಫ್ರೆಂಡ್ಸ್ ಇಲ್ಲ. ಅಂದರೆ ನನ್ನ ಫ್ರೆಂಡ್ಸ್ ಅಂದರೆ ಇಷ್ಟಿದ್ರಲ್ಲಿ ಎಣಿಸ್ಬೋದು, ಒಂದು 5 ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಒಳಗಡೆ ಹೋದಾಗ ನಾನು ಹೀಗೇನು ಹೇಳಿದೆ, ಎಲ್ಲನೂ ಬಿಟ್ಟೋಗಿರ್ತೀವಲ್ಲ ನಾವು, ಅಲ್ಲೊಂದು ಕಂಫರ್ಟ್ ಝೋನ್ ಹುಡ್ಕೋತೀವಿ. ಆ ಕಂಫರ್ಟ್ ಝೋನ್ ನನಗೆ ವಿನಯ್, ನಮ್ರತಾ ಮತ್ತು ಮೈಕಲಲ್ಲಿ ಸಿಕ್ತು. ಈವನ್ ಗೌರಿ ಸರ್, ನನಗೆ ಹೊರಗಡೆ ಏನು ಇಂಟೆಲೆಕ್ಚುಯಲ್ ಫ್ರೆಂಡ್ಸ್ ಇದ್ದಾರೆ ಅದನ್ನು ನಾನು ಗೌರಿ ಸರಲ್ಲಿ ಕಂಡ್ಕೊಂಡೆ.
ಓಕೆ
ಆಮೇಲೆ ನಂಗೆ ಹೊರಗಡೆ ಏನು ಬ್ರದರ್ಸ್ ಥರ ಫ್ರೆಂಡ್ಸ್, ಬ್ರದರ್ ಅಂತ ಯಾರಿದ್ದಾರೆ ಅದನ್ನು ನಾನು ವಿನಯಲ್ಲಿ ಕಂಡ್ಕೊಂಡೆ. ಆ್ಯಂಡ್ ನಮ್ರತಲ್ಲಿ ಅಂದರೆ ಈ ಜೆನ್ಯೂನ್ ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ ನೋಡಿ, ನಮ್ರತಾ ಥರ ಫ್ರೆಂಡ್ ಇದ್ದಾರೆ, but it was not like ಇದಲ್ಲ. ಸೊ ಹಂಗಂಗೆ ಒಬ್ಬೊಬ್ರು ಸಿಕ್ಕಿದ್ರು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಏನು ಗೊತ್ತಾ, ನೀವು ನನಗೇನಾದರೂ ಹೇಳಿ ನಂಗೆ ಬೇಜಾರಾಗಲ್ಲ, ನನ್ನ ಫ್ರೆಂಡ್ಸ್ಗೇನಾದರೂ ಹೇಳಿದ್ರೆ ನಾನು ಬಿಡಲ್ಲ.
ಓಕೆ ಓಕೆ
ನಾನು ಯಾವಾಗ ಯಾವಾಗ ಫೈಟ್ ಮಾಡಿದ್ದೀನೋ, ಇವನ್ ಆ ಕುಸ್ತಿ ನೋಡಿದ್ರೆ ನೀವು, ನಾನು ಆರಾಮಾಗಿದ್ದೆ ಆ ವಾರ. ನನ್ಗೆ ಯಾವಾಗ ರೈಸ್ ಆಗಿದ್ದು ಅಂದರೆ ನಮ್ರತ ಕೈ ಇಂಜೂರ್ ಆಗುತ್ತೆ ಆ ವಾರ. ಕಾರ್ತಿಕ್ ತೀರಾ ಅಗ್ರೆಸಿವ್ ಆಗಿ ಆಡಿ, ಅಷ್ಟು ಅಗ್ರೆಸಿವ್ ಆಗಿ ಆಡಬೇಕಾಗಿರಲಿಲ್ಲ ಅಂತ ನನ್ನ ಒಪಿನಿಯನ್. Because ಇಬ್ಬರು ಲೇಡೀಸ್ ಇದ್ರು, ಸಿರಿ ಮ್ಯಾಮ್, ನಮ್ರತ, ಹೇಗೂ ನೀವು ಗೆಲ್ತಾ ಇದ್ರಿ, ಅಷ್ಟೊಂದು ಅಗ್ರೆಸಿವ್ ಆಗಿ ಆಡಬೇಕಾಗಿಲ್ಲ. ಅವ್ರ ಕೈ ಯಾವಾಗ ಇಂಜೂರ್ ಆಯಿತು ನಾನು ಅವಾಗ ಇದಾಯಿತು. ಸೊ ನನ್ನ ಕ್ಯಾರೆಕ್ಟರ್ ಹಂಗೆ, ನನ್ನ ಕಾಲೇಜಲ್ಲೂ ಅಷ್ಟೇ, ನನಗೆ ಯಾರಾದರೂ ಯಾರೋ ಬಂದು ಬೈದರೆ ನಾನು ಹೋಗ್ತಾ ಇರಲಿಲ್ಲ ಗಲಾಟೆ ಮಾಡೋಕ್ಕೆ. ನನ್ನ ಫ್ರೆಂಡ್ಸ್ಗೆ ಯಾರಾದರೂ ಬಂದು ಗಲಾಟೆ ಮಾಡಿದ್ರೆ ನಾನು I would.
Okay.
So ಅದು ನನ್ನ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ನಾನು ಕೊನೆ ತನಕ ಬಿಟ್ಕೊಟ್ಟಿಲ್ಲ. ಜನ ಏನೇ ಹೇಳ್ಬೋದು, ವಿನಯ್ ಹಿಂಗೆ, ನಮ್ರತ ಹಿಂಗೆ ಅಂತ, ಬಟ್ ನಾನು ಕೊನೆ ಮೂಮೆಂಟ್ ತನಕ ಅವ್ರ ಜೊತೆ ನಿಂತ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇನ್ನೂ ಎಷ್ಟೇ ದಿನ ಇದ್ದರೂ ಅವ್ರ ಜೊತೆನೇ ನಿಂತ್ಕೋತಾ ಇದ್ದೀನಿ. ಅವ್ರು ವಿಲನ್ ಆದರೆ ನನ್ಗೆ ಅದು ಮ್ಯಾಟರ್ ಆಗಲ್ಲ. ಇನ್ಯಾರೋ ಹೀರೋ ಆಗಿದ್ರೆ ಅವ್ರ ಜೊತೆ ಹೋಗಿ ಫೈಟ್ ಮಾಡಲ್ಲ. ನಾನು ಶೋಲ್ಡರ್ ಟು ಶೋಲ್ಡರ್ ವಿನಯ್ ಜೊತೆ ಎಲ್ಲ ಟಾಸ್ಕಲ್ಲೂ ಹೊಡೆದಾಡಿದ್ದೀನಿ. ಆ್ಯಂಡ್ ಅವ್ರ ಜೊತೆ we took on the world. So ಹಾಗೆ ಇರೋದು ಅದು. ಅದು ಚೇಂಜ್ ಆಗ್ತಾ ಇರಲಿಲ್ಲ. ಕೆಲವು ವಿಷಯಗಳು ನಾನು ಚೇಂಜ್ ಆಗಲ್ಲ ಬ್ರೋ, ಅದು ಹಠ, ಅದು ಆ ಹಠ ಕೊನೆ ತನಕ ಇರುತ್ತೆ.
ಓಕೆ. ಒಟ್ಟಾರೆ ಸ್ನೇಹಿತ ಸ್ನೇಹಜೀವಿಯಾಗಿ ಉಳಿಯೋಕ್ಕೆ ಇಷ್ಟಪಡ್ತಾರೆ.
ಹಾಂ, ಅಂದರೆ ಸ್ನೇಹಜೀವಿ ಅಂದರೆ ಯಾರು ನನ್ನ ಫ್ರೆಂಡ್ಸ್ ಇದ್ರೋ ಅವ್ರಿಗೆ ನಾನು ಲಾಯಲ್ ಆಗಿರ್ತೀನಿ.
ಓಕೆ.
ನನ್ನ ದುಶ್ಮನ್ಗಳಿಗೆ, ಅಂದರೆ ದುಶ್ಮನ್ ಅಂತಲ್ಲ, ಒಂದು ಗೇಮ್ ಅದು, ಅಂದರೆ ಕಾಂಪಿಟೇಟರ್ ಅನ್ಬೋದು, ಅಪೋನೆಂಟ್ ಅನ್ಬೋದು, ಅವ್ರಿಗೆ ನಾನು ಹೇಗೆ ಬೇಕೋ ಹಾಗೆ ಇರ್ತೀನಿ. ಅವ್ರ ಜೊತೆ ಮತ್ತೆ ನಾನು ಇದು ಮಾಡೋಕ್ಕಾಗಲ್ಲ.
ನೀವು ಹೊರಗಡೆ ಬಂದ ಮೇಲೆ ನೀವು ನೋಡಿರ್ಬೋದು, ನೀವು ಒಳಗಡೆ ವಿನಯ್ನ ಒಂದಿಷ್ಟು ಒಂದು ಭಾಗ ನೋಡಿರ್ತೀರ, ಹೊರಗಡೆ ಬಂದ ಮೇಲೆ ಏನೋ ಒಂದು ಬೇರೆ ಥರ ಪೋರ್ಟ್ರೇ ಆಗಿದೆ ವಿನಯ್ ಅಂತ ಹೇಳಿದ್ರೆ. ನೀವು ವಿನಯ್ನ ಬ್ರದರ್ ಬ್ರದರ್ ಅಂತ ಬೇರೆ ಕರೀತಾ ಇದ್ರಿ, ಅಣ್ಣ ಅಣ್ಣ ಅಂತ ಒಪ್ಕೊಂಡು ಬಿಟ್ಟಿದ್ರಿ. ಅಂಥದ್ದು ಏನು ನೋಡಿದ್ರಿ ವಿನಯಲ್ಲಿ?
ಸೊ ಫಸ್ಟ್ ಬಂದಾಗ ವಿನಯ್ ಮನೇಲಿ ಕಾಲಿಡ್ತಾರೆ, ಒಂದು ವೈಟ್ ಸೂಟ್ ಹಾಕೊಂಡಿರ್ತಾರೆ. ಅವಾಗ ಬಂದಾಗ ನನಗೆ ಒಬ್ಬ ಆ್ಯರೋಗೆಂಟ್ ಮನುಷ್ಯ ಕಂಡ್ರು. ಅಂದರೆ ಆ್ಯರೋಗೆಂಟ್ ಅಂದರೆ ಸ್ವಲ್ಪ ಏನೋ ಇದರಲ್ಲಿದ್ದಾರೆ, ಅಂದರೆ ಇವ್ರಿಗೆ ನಂದೇ bigg boss, ನಾನೇ ಈ ಮನೆ ಆಳಕ್ಕೆ ಬಂದಿರೋದು ಅನ್ನೋ ಆ್ಯಟಿಟ್ಯೂಡಲ್ಲಿ ಬಂದರು ಅವ್ರು. ಆಮೇಲೆ ಒಂದು <laughs> 2 ಅವರ್ ಇಂಟ್ರ್ಯಾಕ್ಟ್ ಮಾಡಾದ್ಮೇಲೆ ಗೊತ್ತಾಯಿತು ಈ ಸ್ವ್ಯಾಗ್. ನಾನು ಯಾವಾಗಲೂ ಹೇಳ್ತೀನಿ, ಒಬ್ಬ ತೀರಾ ಕಾನ್ಫಿಡೆಂಟ್ ಮನುಷ್ಯನ ಒಳಗಡೆ ಒಬ್ಬ ಇನ್ಸೆಕ್ಯೂರ್ ಮನುಷ್ಯ ಇರ್ತಾನೆ. ಆ್ಯಂಡ್ ಅದು ಕಾಂಟ್ರಡಿಕ್ಷನ್ ಇರುತ್ತೆ ಯಾವಾಗಲೂ.
ಹೌದು ಹೌದು.
ಅಂದರೆ ಹೊರಗಡೆ ನಾವು ತುಂಬ ಕಾನ್ಫಿಡೆಂಟ್ ಅಂತ ತೋರಿಸ್ಕೋತಾ ಇರ್ತಾರೆ, ಒಳಗಡೆ ಇನ್ಸೆಕ್ಯೂರಿಟಿ ಇರುತ್ತೆ. ಹಾಗೆ ಈಗ ಹೊರಗಡೆ ತುಂಬ ಏನೋ ಕೆಟ್ಟವ್ನು ನಾನು, ಹೌದು ನಾನು ವಿಲ್ಲನ್ನೇ ಅಂತ ತೋರಿಸ್ಕೊಳ್ಳೋ ಮನುಷ್ಯನೊಳಗೆ ಒಳ್ಳೆತನ ಇರುತ್ತೆ. ಆ ಒಳ್ಳೆತನ ನಾನು ಫಸ್ಟ್ ನೋಡಿದ್ದು ಆ್ಯಂಡ್ ಅದು ಕನೆಕ್ಟ್ ಆಗಿದ್ದು ನನಗೆ. ಈಗ ಯಾರೋ ತುಂಬ ನಾವು ಒಳ್ಳೆಯವರು ಅಂತ ತೋರಿಸ್ಕೋತಾ ಇರ್ತಾರೆ, ಅವ್ರ ಒಳಗಡೆ ತುಂಬ ಕೆಟ್ಟತನ ಇರುತ್ತೆ, ಅದನ್ನ ಮುಚ್ಚಕ್ಕೆ ಅವರು ಇದು ಮಾಡ್ತಾ ಇರ್ತಾರೆ. ಹಾಗೆ ಇದು ನೋಡಾದ್ಮೇಲೆ ಆಮೇಲೆ ಅವ್ರಿಗೆ ಈ ಮನೆ ಕ್ಲೀನಾಗಿರಬೇಕು, ನಾವು ರೂಲ್ಸ್ ಫಾಲೋ ಮಾಡಬೇಕು ಎಲ್ಲರದು, ಅಂದರೆ ಅವ್ರು bigg boss ಗೇಮನ್ನ ಅರ್ಥ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ಅವ್ರು ಯಾವತ್ತೂ, ಸೊ ನಾನು ವಿನಯ್ಗೆ ಏನೇನು ಮಾಡಿದ್ದೀನಿ, ಕ್ಯಾಪ್ಟನ್ಸಿ ಡೆಡಿಕೇಟ್ ಮಾಡಿದ್ದೀನಿ, ಮತ್ತೊಂದು ಮಾಡಿದ್ದೀನಿ ನೋಡಿರ್ಬೋದು.
ಹ್ಞೂ.
ನಾನು ನಮ್ರತ ಇಬ್ಬರು ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ರೆ ಅವ್ರ ಪ್ಲೇಟಲ್ಲಿ ಅನ್ನ ಹಾಕೊಂಡು ಹೊರಗಡೆ ತಂದ್ಕೊಡೋರು.
ಓಕೆ.
ನಾನು ಮಲ್ಟಿವೈಟಮಿನ್ ತೊಗೊಂಡಿಲ್ಲ ಅಂದರೆ ಅವ್ರು ತಂದ್ಕೊಡೋರು. ನಾನು ಅವ್ರಿಗೂ ಅದು ಮಾಡಿದ್ದೀನಿ. ಬಟ್ ಇದೆಲ್ಲ ಅಂದರೆ ಅದು ಗೊತ್ತಿಲ್ಲ, ಅದು ಹೊರಗಡೆ ಜಗತ್ತಲ್ಲಿ ಏನು ನಾನು ಟೆಲಿಕಾಸ್ಟ್ ನೋಡಿಲ್ಲ. ಸೊ ನಾನು ಒಳಗಡೆ ಏನಾಗಿದೆ ಆ ಬೇಸಿಸ್ ಮೇಲೆ ಮಾತಾಡ್ತಾ ಇದ್ದೀನಿ. So it was a give and take relationship.
Okay.
ನಾನು ಅವ್ರಿಗೆ ಎಷ್ಟು ಫೈಟ್ ಮಾಡಿದ್ದೀನೋ ಅವ್ರು ನನಗೆ ಅಷ್ಟೇ ಫೈಟ್ ಮಾಡಿದ್ದಾರೆ, ಆಯಿತಾ? ಸೊ ಈ ಲಾಕೆಟ್ ಇದೆಯಲ್ಲ, ಈ ಲಾಕೆಟ್ ನಮ್ಮ ಅಮ್ಮ ಕೊಟ್ಟಿರೋದು ನನಗೆ.
ಓಕೆ.
ಸೊ ಇದು ದೃಷ್ಟಿ ಆಗಬಾರ್ದು ಅಂತ. ಇದು ಇರಾನಿ ಫಿರೋಜಾ. ಇರಾನಿ ಫಿರೋಜಾ ಏನಾಗುತ್ತೆ ಅಂದರೆ, ನಿಮ್ಗೆ ತುಂಬ ನೆಗೆಟಿವಿಟಿ ಇದಾದರೆ ಕ್ರ್ಯಾಕ್ ಆಗುತ್ತೆ. ಸಲ್ಮಾನ್ ಖಾನ್ ಹಾಕೊಂಡಿರ್ತಾರೆ, ನೋಡಿರ್ಬೋದು, ಆ ಬ್ರೇಸ್ಲೆಟಲ್ಲಿರೋ ಸ್ಟೋನ್ ಅದು. ವಿನಯ್ ಹೇಳೋರು, ನಿಂದು ಯಾಕೆ ಇನ್ನೂ ಕ್ರ್ಯಾಕ್ ಆಗಿಲ್ಲ ಅಂದರೆ ನಿನ್ನ ಮುಂದೆ ನಾನು ನಿಂತಿದ್ದೀನಿ ಅಂತ.
ಓಕೆ.
ಸೊ ನಮ್ದು ಆ ಬ್ರದರ್ಹುಡ್ಡು ಕೊನೆ ತನಕ ಇತ್ತು. ಆ್ಯಂಡ್ ಅವ್ರು ಹೊರಗಡೆ ಬಂದಾಗಲೂ ಈಗಲೂ ನನಗೋಸ್ಕರ bigg boss ಮನೇಲಿ ಫೈಟ್ ಮಾಡ್ತಾ ಇದ್ದಾರೆ ಅವರು. ನನ್ನ ಫ್ರೆಂಡನ್ನ ಯಾರ್ಯಾರು ಇದು ಮಾಡಿ ಕಳ್ಸಿದ್ರು ಅವ್ರನ್ನ ಬಿಡಲ್ಲ ಅಂತ ನನ್ನ ಇಬ್ಬರು ಫ್ರೆಂಡ್ಸು ಫೈಟ್ ಮಾಡ್ತಾ ಇದ್ದಾರೆ. ಈ ಥರ ಫ್ರೆಂಡ್ಶಿಪ್ಪು ನಂಗೆ ಸಿಗುತ್ತೆ ಅಂತ ನನ್ನ ಲೈಫಲ್ಲಿ ಅನ್ಕೊಂಡಿಲ್ಲ, ಎಸ್ಪೆಷಲಿ bigg boss ಮನೇಲಿ. bigg boss ಮನೇಲಿ ಒಳ್ಳೆ ಅಂದರೆ ಟ್ರೂ ಫ್ರೆಂಡ್ಶಿಪ್ಸ್ ನಿಮ್ಗೆ ತುಂಬ ಕಮ್ಮಿ ಸಿಗೋದು. ಅಂದರೆ ಎಲ್ಲ ಕ್ಯಾಮ್ರಾಗೋಸ್ಕರ ಮಾಡೋದು, ಕ್ಯಾಮ್ರಾ ಇಲ್ಲಿ ನಮ್ಮ ಮೇಲೆ ಕ್ಯಾಮ್ರಾ ಇದೆಯಾ, ಝೂಮ್ ಇದೆಯಾ, ಆ ಇದ್ರಲ್ಲಿ ಮಾಡೋರಲ್ಲಿ ನಿಮ್ಗೆ ಇಷ್ಟು ಒಳ್ಳೆ ಫ್ರೆಂಡ್ಶಿಪ್ ಸಿಗೋದು ತುಂಬ ಕಷ್ಟ ಬ್ರೋ. ಆ್ಯಂಡ್ ಅದನ್ನು ನಾನು ವ್ಯಾಲ್ಯೂ ಮಾಡಿದ್ದೀನಿ ಅಷ್ಟೇ, ಅದು ನಾನು ಕೊನೆ ತನಕ ವ್ಯಾಲ್ಯೂ ಮಾಡ್ತೀನಿ.
ಆ ವ್ಯಾಲ್ಯೂ ಮಾಡೋದು ನಿಮ್ಗೆ ಪ್ರತಿ ಎಪಿಸೋಡಲ್ಲೂ ಕಾಣ್ತಾನೂ ಬರುತ್ತೆ ಅಲ್ವ? ಓಕೆ, ಈಗ ನನ್ನಲ್ಲಿರುವಂಥ ಕೆಲವೊಂದು ಪ್ರಶ್ನೆಗಳನ್ನ ನೆಕ್ಸ್ಟ್ ತಗೊಳ್ಳೋಣ. ನನ್ನ ಜೊತೆ ನನ್ನ ಸ್ನೇಹಿತರಿದ್ದಾರೆ, ಅವ್ರು ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅದಕ್ಕೂ ನೀವು ಉತ್ತರ ಕೊಡುವಂಥ ಪ್ರಯತ್ನ ಮಾಡಿ.
ಎಸ್ ಸರ್, ಹೇಳಿ ಮ್ಯಾಮ್.
ಹಲೋ ಸ್ನೇಹಿತರೆ, ನಾನು ನಿರುಪಮ ಶ್ರೀನಿವಾಸ್ ಅಂತ ಹೇಳಿ.
ನಿರುಪಮ ಅಲ್ಲ?
ಹಾಂ, Nirupama Srinivas.
ಹಾಂ, yes ma'am, S.
Sir, actually Namrata ಮತ್ತು ನಿಮ್ಮ ವಿಷಯಕ್ಕೆ ಬರ್ತೀನಿ. ವೀಕ್ಷಕರ ಗಮನಕ್ಕೆ ಬಂದಿರೋದು ಸಮಥಿಂಗ್ is there ನಿಮ್ಮ ಅವರ ನಡುವೆ ಅಂತ. ಸೊ ಅದು ಪರ್ಸ್ನಲಾಗಿ ಕೇಳ್ತಾ ಇದ್ದೀನಿ, ಅದು ನಿಜನಾ ಅಂತ.